സ്ളാംക്കും വരഹമുല്ല എല്ലാവരും സുമസത്തോ ഇടീ സമാജ് പെരുസാക്കി വണ്ടി കേട്ടോ ഇടി ഇടീ ദക്ഷിണ കന്നഡ ജില്ലയിൽ എല്ലാവരും പെരുസാക്കി കൊണ്ടിരുന്ന കേട്ടോ ബി എം മമതാജ് അലി എൻ്റെ ഞങ്ങളെ ഊട്ടത്ത് പോയ കാരണം ചുമ ഇക്കോ ആയ കണ്ണൻ്റെ എങ്കും എന്തൊരു വീഡിയോക്കോക്ക് കൊണ്ടതേ கௌமு நம்பல அல இங்கெத்தோரு நாலு பர்த்தீர அந்த எல்லாம் இந்து நாங்கள் காசு பெருகில் ஓடிள்ள பேருக்கு பேட்டி ஓடிள்ள ஈ நாளுட் நாலு காசும் பேரும் எல்லாம் இன்னங்கேத்தாலே நாங்கள் பிடுசப்பட்டோ பி எம் மம்தாஸ் அலி பாய் വിശ്ലേഷണാക്കിട്ടുള്ള ചുമ ഇത് എല്ലാം വന്നോണ്ടു ഇപ്പനെത്ര വലിയ സേവയുണ്ടല്ലേ അത് എന്തുമില്ല നോക്ക നോക്കറു അയാള് ഇടീ സമുദായത്തേക്ക് ജാവും പോലും നല്ലോണം മെഹനത്താക്കി കെത്താല് ஏதே பிராம் ஆய கண்டன் டைந்திராய கண்டன் டைங்கும் அவட ஃபர்ஸ்ட்டு கண்டுட்டிங்க தாலை திக்குரு பி எம் மம்தாஸ் அலி நங்க மறைப்பு ஹக்கு எல்லாருக்கும் மறிப்புள்ளது ஆயக்கண்ணங்க இங்க ஒரு மறிப்பெல்லாம் நோக்கும்போது நம்மள மனசு பொட்டுரு கல்வ பொட்டு அதுவும் எங்க ஆள்மார

ತೋರು ಬಿಸ್ನೆಸ್ ಮ್ಯಾನ್ ಐತಿಂತ ಇತ್ರ ತೋಲ ನನಗೆ ಚಮ್ಮಾಲ್ ಮಾರೆ ಬಿಸ್ನೆಸ್ರ ವಿಷಯದಲ್ಲಿ ಸುಮ್ನೆ ಆಲ್ ಮಾರೆ ಕೇಟ್ರಾ ಅವ್ನು ಹಂಗೇನೆಲ್ಲ ಬಾವ ಅವ್ನು ಏನೆಲ್ಲ ಬಾವ ಅಂತಂತ ಚಮ್ಮಾಲ್ ಮಾರೆ ನಂಗೆ ಕೇಳ್ರಾ ಆಯ್ ಕಣ್ಣು ಹಿಂಗೆ ಮಮ್ತಾ ಜಲೀಬಾಯ್ ರೈಲ್ ನಕ್ಗೊಂತ ತಿನ್ನೋ ಬ ನಂದ ಸರ್ಕಲ್ ಇತ್ರ ತೋಲಂ ಆಯಲ್ಡೊ ಬಗ್ಗೆ ಆಯಲ್ಡ್ ಬಿಸ್ನೆಸ್ ಬಗ್ಗೆ ನಾ ಇತ್ರ ತೋಲಂ ಎಂದೂ ರೋಕ ಹಾಕಿತ್ತಲಾ ಇಲ್ಲ ಕಣ್ಣಿನ ತಂತಿಲ್ಲ ಬಾವ ಹಂಗೇನು ಹಾಕಿತ್ತು ಹಿಂಗೇ ಆಕಿತ್ತಿತ್ತು ಎಂದೂ ಚೆಲ್ಲು ಚೆಲ್ಲಾ ತಂಗಿದೈತಿ ಕರ್ ನಂಗೆ ನಾನು ಕಂಡೆದು

അങ്ങനെ നിൽക്കുമ്പോൾ ഇങ്ങനത്തെ ഒരു നൊമ്പലത്തക്ക് ഇങ്ങനത്തെ ഒരു ദുരന്തത്തിക്ക് ഇങ്ങനത്തെ ഒരു മരിപ്പുകാരണാക്കാരണാക്കുണ്ടോ ഞങ്ങൾ ചുറ്റുമത് എന്ത്രണ്ട് എന്ത് ഇങ്ങനെ ആയുണ്ടോ ഇപ്പം ഞങ്ങൾ വിശ്ലേഷണാക്കി ചെന്നെ കണ്ണിട്ടെങ്കിൽ അയൽഗീ നൊമ്പലത്തെ ചെല്ലം തല്ലേ ഇല്ല കണ്ണെങ്കിൽ ആരെങ്കിലും ഷാറാക്കൻ തല്ലേ ಬಿಸೇ ಹೊಕ್ಕು ನಿಲ್ಲ ನೊಂಬಲ್ ನಿನಕ ನೊಂಬಲಾಯಪ್ಪ ನಿಂಗೆ ಕಷ್ಟಬಲ ಬಲಾಯಪ್ಪ ಚೆನ್ನಕ್ಕೆ ಕಾರು ಮಿಲ್ಲಲ್ಲೇ ಚೆಂತ ಫೀಲ್ ಆಯಪ್ಪ ನಿಂಗಾದರೆ ನಿಂಗೆ ಮುಟ್ಟ ತಾಲ್ ಮಾರ್ಟಿಗ ಇಲ್ಲೇ ಕಣ್ಣು ಉಂಟಾಯ ನೀ ಚೆನ್ನಾಗಿ ಮಾರುನ ಚೆಂತ ಹೆಂಗೆತ್ತ ಆ ರಂಗ್ ಚಲೋರು ಅಟ್ ಲೀಸ್ಟ್ ಹಂಗ ನಿಂಗೆ ಪರಿಹಾರ ತರುವಾರಂಟಲ್ಲ ಹಂಗ ನಿಂಗೆ ಪರಿಹಾರ ಕಾಟುವಾರುಂಟಲ್ಲ ಅಟ್ಲೀಸ್ಟ್ ಅಂದರೆ ನನ್ನ ಕಣ್ಣಿಂಗ್ ನನಗೆ ಮನಸ್ಸು ನೊಂಬಲ ಹೊರ್ತಡಿ ಚೆಂತ ಅಭ್ಯಡಿಯವರು ಸೈಕಾಲಜಿ ಮಂಗೆ ಮೇ ಚಲ್ರು ಅಪ್ಪ ಎಂತೆಲ್ಲ ದುಕು ಸ್ವಭಾವ ನೋಕ್ಕೋರು ನಂಗೆಲ್ಲ ನಂಗೆಲ್ಲರಿಗೂ ನುಂಬಲ ಎಂಟುಂಡು ಇದ್ರೆ ಸಹಿಕ್ಕುಂಡ ಪ್ರತಿಯೊಂದು ಮನುಷ್ಯರಂ ಪ್ರತಿಯೊಂದು ಜೀವಿರಂ ಜೀವನ ಸುಮ್ಮನೆ ಮೌಲ್ಯವಲ್ಲಂಕೆತ ಅಪ್ಪ ಅಲ್ಲಾಹು ಇಷ್ಟಪಡಾತೇ ಒಂದು ತೆರಳಲು ಅಲ್ಲಾಹು ಆರ್ಗಿಂತೋರು ಮರಿಪಡೆ ಕೊಡ್ಕಂಡ ಸುಮ್ಮನೆ ನುಂಬಲ ಅವರು ಸುಸೈಡ್ ಅಟೆಂಪ್ಟ್ ಹಾಕ್ರೆ ಚೆನ್ನಾಗಿ ಕಂಡಂಟ ಹಿಂಗ ಆ ಮನಸ್ಸಿಗೆ ಎತ್ತರ ನೊಂಬಲ್ ಆಯ್ಟಿಕ್ಕು ಎತ್ತರ ನೊಂಬಲ್ ಆ ನಂಬಲ್ ತನಂಗ ಆ ನಂಬಲ್ ತನಗ ಈ ನೌಕರ ಕಂಡಂಟ ಏನಂತು ನಕ್ ಜೀವ ಬ್ರ್ಯಾಂಡ್ ಆ ಚೆಲ್ ರಂಗ ನಂಬಲ್ಲ ಎತ್ತರ ನೊಂಬಲ್ ಎತ್ತರ ಟಾರ್ಚರ್ ಕೊಡ್ತದಿಕ್ಕುವ ಆರ್ ಮರ್ತರ ಲೈಫ್ ಕಲಿಕಿರದೊಂಡಲ್ಲೇ ಅದು ನಂಗೆ ಆರ್ಗಮ್ ಚೆನ್ನದಲ್ಲ

ഞങ്ങളെ മനസ്സ് എന്താവും ചെന്നൈ കണ്ടാ ഇരു മുന്നോലത്തെ കണ്ടെങ്കിൽ രായത്താല് മേൽ പോയിവിട്ടുണ്ട് നല്ലൊരു ബിസിനസ് ആക്കി ആക്കിണ്ടു ചെല്ലും മുത്തക്കോണ്ടല്ലേ മനസ്സില് പൂ പൂവല ബിരിയാവുന്നു എന്താ ചെന്ന കൊസിയാവണം അതായി ഞാനൊരുത്തോ ബിസിനസ് ആക്കും ആക്കുമ്പോണ്ട് അവസിനെ ബിസിനസ് അവൻ എങ്ങനെ മേലെടുത്ത പോണ്ടീസ്റ്റ് അവൻ്റെ കയ്യിൽ ഇൻസ്പയർ ആവോർ നിങ്ങൾ കൊണ്ട് സാധ്യമില്ല അവൻ്റെ കയ്യിൽ ഇൻസ്പയർ കേക്കുറുരു ಬಟ್ ಆ ಇಂಟು ಅಂದ್ರು ಆ ಇಂಟು ಅಂದ್ರು ಒರ್ತ ಮೇಲ್ ಒಟ್ಟ ಮೇಲೆ ಅದೇ ಬಂದು ಬಿಸ್ನೆಸ್ ತಕ್ಕ ಹಾಕೋಣ ಬಿಸ್ನೆಸ್ ಹಾಕಿತ್ತು ಅವನ್ಗೆ ಕೀಳಿ ಅದೇ ನಂಗೆ ನೋಕಿ ಉಂಟು ನಂಗೆ ಹಂಗಂತ ಕೌಮ ಅಲ್ಲೇ ಅಲ್ಲ ನಂಗೆ ವ್ಯಾಪಾರ ನಲ್ಲ ಬಿಸ್ನೆಸ್ಗೆ ಪ್ರೋತ್ಸಾಹ ಹಾಕ್ರಂಗೆ ತಾಳು ಮಾರೇಂತ ಮನಸ್ಸನ್ನ ಮನಸ್ಸು ನಂಗಿಲ್ಲ ಅವ್ರ ತ ಒರ್ತ ಹೋಗ್ಬೊತ್ತಗು ಅವ್ರ ಟೈಮ್ ಹುಡುಕಂಡ್ಬೊತ್ತಗು ಅದ್ರ ಚೌಟಿತಿ ಕೀಲಿ ಪ್ರಯತ್ನ ಪ್ರಯತ್ನ ಆಯ್ತು ಇಂಡೂರು ಜೀ ಮೊಮ್ಮೆ ಆ ಫ್ಯಾಮಿಲಿ ಆರು ಮಾ ಸಂಸ್ಥೆಗೆ ನೇತೃತ್ವದ ಕೊಡ್ತ ಆಲ್ ಮಮತಾಜಿ ಬಾಯ್ ಆಲ್ಡ ಬ್ಯಾಕ್ ಮಾ ಬ್ಲಾಕ್ ಮೈಲ್ ಹಾಕ್ತಾರ ಎಂದ್ರೆ ಇದ್ರ ಇದ್ರು ಕೊಂಡ್ ನೀಂದ್ರೆ ಹಾಕೋಗಬೋಂಡ್ ಎಂದ್ರೆ ನೀಂಗ ಸಾಧನೆ ಹಾಕೋಗಬಂಡು ಹೊರತರು ಜೀ ಮತ್ತೆ ಮೇಲೆ ಕಲ್ಜಿತ್ತು

எல்லாம் இன்னங்கேத்தாலுபாவா நார்மலு எந்தும் இல்லை டெய்லி ஜீவன் எடுக்கிறங்கே ஆளுன் டைம் ஒரு பிசை ஒரு பிசை ஆய கண்ணன் டைம் ஏதே ஜீவாயக்கண்ணு அது நாலு ஐம்பது ஐம்பது நீக்கிற ஜீவா ஜீவாயக்கண்ணன் டைங்கும் அதுக்கு ஒரு வேல்யூ உண்டு அல்லாஹூத்தி ஒருத்தக்கும் நல்ல வேல்யூ கொடுத்துடா ஆர் மிகனாக்குறது இதுலேந்து கிட்ட கொண்டு நாள் நாள் லைஃப் லீட் ஆக்குவாரன்டா திருச்சு கேட்டாலே அது ಕಿಟ್ಟಲೆ ಸುಮ್ಮೆ ನೊಮ್ಮಲ್ತ ನಾಲ್ ಆಯ್ ಕಂಡಂಟ ಹೆಂಗ ಮೈ ಮನಸ್ಸರೆ ಈ ದುಃಖತೆ ಚಲೋ ಯಾರ ಇಡ್ ಚಲ್ರ ಹಿಂಗಂತೆ ಏನ್ ನೋಡ್ತಾರೆ ಬೆಚ್ಚಿತ್ ಬ್ಲಾಕ್ ಮೇಲ್ ಹಾಕಿತ್ ಅದ್ರೆ ಕೊಂಡು ನನ್ನ ಜೀವನ ಹಿಡ್ಕೊಂಡು ಚಲರ ಹಂಗಿತ್ತ ಹಂಗೇಂತ ತೋರ್ಕಿ ನಾವು ಅಲ್ಲಾ ಹೋ ನಲ್ಲ ಕೈಕಾಲ್ ತಂದ್ರ ನಲ್ಲ ಬುದ್ಧಿ ಶಕ್ತಿ ತಂದ್ರ நல்ல மனசு தந்திர அதே அது யூஸ் ஆக்கிட்டு நாங்கள் ஜீவன் எடுக்கண்டே அது போட்டு ஆறு ஏதாவது ஒரு லைஃபில் கழிச்சிட்டு அதில் நிறைய நான் லீடாக்கிற சென்னை கண்ணன் டாயங் பாய் ஒரு ஜெண்டனாரு கல் சந்தை லீடாக பின்னாஹோ ஆகும் கொடுக்கண்ட பை எந்தது ஆகும் கொடுக்க ஆய கண்ணன் டைங் ஒருத்தர் லைஃபில் கழிக்கிற மம்தா அலி பைரே செல்ற கண்டுட்டா எங்க எத்தினும் கண்டெங்கு எத்தாளுக்கு சஹாயாக்கோ எத்த ஆளுக்கு சார் எந்த எந்த உட தட்சிண கன்னடத்துல ஏ சங்கசம் நோக்கி கண்டிட்ட பிஎம் மம்தாஜ் அலி அவரு யாவும் போலும் அயில் இருக்கு பயன் ஆயிட்டு தியாகரு கஷ்ட பண்ரு பைசலாக்கிசினஸ் காசு கொடுத்த

ണക്കിൽ ഇങ്ങനെ ഫീൽ ആയുണ്ട് ഇതൊക്കെ കാരണായിട്ടുള്ള മാട്ട് ഞങ്ങ ചെന്നക്കണെങ്കിൽ ഈ കൗമോ ഈ ചുറ്റുമൊത്തും ഇത് കാരണമായ കാരണമായിരമായിട്ട് നമുക്ക് ഞങ്ങൾ ജവാദാരി മാത്രല്ല നമുക്ക് ഈ സമാജത്തും ഈ സമുദായത്തും ജവാദാരി ഞങ്ങൾ ഇട്ടിക്കൊണ്ട് നല്ല നല്ല ആൾമാറേ ബോൾഡറിനിക്കെ അങ്ങനെ ನಂಗೆ ನೇತೃತ್ವ ತಂದಂಗೆ ತಾಲ್ಮಾರ ಹಾಲಲ್ಲೇ ಎತ್ತರಮ್ಮ ಸಂಘಟನೆಲಿ ನೇತೃತ್ವ ಹಾಕಿದಿಂದ ಕಣ್ಣಂಟ ಹೆಂಗ ನಂಗೆ ಅಮೀರ್ ಐತಿಕ್ರ ಎಲ್ಲಿ ಅಯ್ ಚಂದದ್ ಕೇಳ್ ಅಂಕ ಅಂಗಂತವ್ರು ಗೌರವ ಕೊಡ್ತರು ಇಸ್ಲಾಂ ಅಮೀರ್ ಚೆಂದ ಕಣ್ಣಂಟ ಗುರು ನಾಯಕ ಚೆನ್ನ ಕಣ್ಣು ಹೆಂಗೆ ಅದು ಚರಿ ಬಿಸಿ ಅಲ್ಲ ಅದು ಜವಾಬ್ದಾರಿ ಐತಿಕ್ರ ಅಲ್ಲ ಅವರ ಒಕ್ಕಲ್ಲ ನಾಳೆ ಆದ್ರೆ ಆ ಆ ಜವಾಬ್ದಾರಿಯ ಬಗ್ಗೆ ಪ್ರಶ್ನೆ ಅವ್ನ್ ಡೇಟಿಗೆ ಪ್ರಶ್ನೆ ಹಾಕರು ಪ್ರಶ್ನೆ ಹಾಕಿರ ಉಂಟು

ಈ ಕೌಮುಲು ಸೂಸೈಡ್ ಚೆಲ್ ಆರ್ ಅಟಂಪ್ಟ್ ಕಂಡದೇ ಇಲ್ಲ ಅಲ್ಹಮದಿಲ್ಲ ಅಲ್ಲಾ ಹುಗು ಶುಕ್ರ ಏನು ಕಂಡ ಬ್ಯಾಂಡಿ ಕೊರೋಡಿ ಐತಿ ಆಯ್ಕೆಂಟ ಊರು ಸ್ಥಿತಿ ರೇ ಅಲ್ಲಿ ಬರಬಾಟಿ ತಿನ್ನ ಕಂಡಂಟ ಊರು ಸ್ಥಿತಿ ರೇ ಆಯ್ಲಿ ಇಪ್ಪ ಬಾಕಿ ನಾರ್ಮಲ್ ಆಯ್ಕೆ ಬೇರೆ ಇಬ್ ಎಂದ್ ಚೆಂದ ಕಂಡ್ ಪ್ರತಿವರು ಇಪ್ಪ ಇಪ್ಪ ನಂಗೆ ಗೊಂತಾವಲ್ಲ ಇದು ಊರು ಜೀವ ಆಲ್ಮಾರ ಮೇಲೆ ಇಂಪ್ಯಾಕ್ಟ್ ಅವರು ಚಂದ ಕಣ್ಣ ಟ್ಯಾಂಕ್ ಎದ ಹೆಂಗೆ ಅವ್ರ ಟೆನ್ಷನ್ಗೆ ಹೋಯ್ ತಗೊಂಬತ್ತಿ ಎದ ಹೆಂಗೆ ಬೇಜಾರು ಬೇಜಾರು ಚೆಲ್ಟ್ರದ್ದು ಇಕ್ಕಿರಿದೆ ಬಾವ ಕಷ್ಟ ಚೆಲ್ಟ್ರದ್ದು ಎಲ್ಲರಿಗೂ ಮಿಕ್ಕಿರಿದೆ ಅಲ್ಲಾಹು ಚಂದದ ಅದು ಕಷ್ಟ ಸುಖ ಸಂದೋಲ ಖುಷಿ ಇದೆಲ್ಲ ಮಲ್ಲಾಹು ತನ್ನದೈ ತಿಕ್ಕರು ಅಲ್ಲಾಹು ನಂಗೆ ಪರೀಕ್ಷೆ ಹಾಕೊಂಡು ಇಕ್ಕರ ಬೇರೆ ಬೇರೆ ಟೈಪ್ರ ನೊಂಬಲ್ ತಂದು ಪರೀಕ್ಷೆ ಹಾಕೊಂಡು ಇಕ್ಕರ ನಂಗೆ ಬಿಸ್ನೆಸ್ ಲಾಸ್ ಹಾಕಿ ಪರೀಕ್ಷೆ ಹಾಕೊಂಡು ಇಕ್ಕರ ನಂಗೆ ಸೊರತ್ತೆ ಏಡ್ತಿತ್ತು ನಂಗೆ ಪರೀಕ್ಷೆ ಹಾಕೊಂಡು ಇಕ್ಕರ ಅಪ್ಪ ನಂಗೆ ಇದೆಮ್ಮ ಸೊಲ್ಯೂಷನ್ ನಂಗೆ ಸೊಲ್ಯೂಷನ್ ಇದೆಮ್ಮ ಅಲ್ಲ ಇದೆ ಚೆಂದ ಕಣ್ಣಿಗೆ ಮೇಲೆ ಇಂಪ್ಯಾಕ್ಟ್ ಅವರು ಅಪ್ಪ ಅಟ್ ಎನಿ ಕಾಸ್ಟ್ ಹಿಂಗೆ ಇನ್ಸಿಡೆಂಟ್ ಎನ್ ಎನ್ನು ಮೇಲೆ ಈ ಸಮುದಾಯದಲ್ಲಿ ನಡ್ಕೋತೀರ ಈ ಸಮಾಜದಲ್ಲಿ ನಡ್ಕೋತೀರ ಆರದೇಔಟ್ವನೇ ಔಟ್ ಔಟ್ ಈಗಂಥವರು ಈಗಂತವರು ಅಂತ್ಯತೆಗೆ ಆರು ಚಿಂತ ಚಿಂತನೆ ಹಾಕೋತೀರ ಸುಮ್ಮನೆ ನುಂಬಲ ಐತಿಕ್ ಚುಮ್ಮನೆ ನಂಬಲೈತಿ ಎಲ್ಲ ಫ್ಯಾಮಿಲಿರಿ ಎಲ್ಲ ಬುಟ್ಟು ಇಂಡು ಮುಂಡಿ ಮುಂಡಿಂತ ತಂದೆ ಜೀವನ ತಾನೇ ತೀರ್ಕರ ಚಂದ ಕಣ್ಣ ಹಿಂಗ അത് എത്ര നമ്പലായിക്കോ അല്ലാഹു നക്കു അല്ലാഹുന എല്ലാവരും ഈ മാട്ട് അള്ളാഹു മമതാജ് അലിബായ മധുഫരത്ത് കൊടുക്കട്ട് ചുന്ന നമ്പലായിട്ട് ചെന്ന കണ്ണിങ്ങ് അത്ര ഗൗരവയിൻക അത്ര ഗൗരവ ബെച്ചതിൻ്റെ താല് നങ്ങാവും സമയത്തോ നങ്ങില്ല പകാവലും സമയത്ത് നിർച്ചിട്ടില്ല ചെല്ലില്ലേ നമുക്ക് അങ്ങനത്തെ ഒരു ആലായിത്തിക്ക് അങ്ങനത്തെ ഒരു ದುರಂತ ಕಾಣುಂಟಿ ನೆ ಕಣ್ಣು ಇದ್ರೆ ಬ್ಯಕ್ಲ್ ಬೇರೆ ಬೇರೆ ಇದ್ರೆ ಚೆಂದ ಉಂಟುಲ್ಲಾರೆ ಇದೊ ಮರ್ಚಿತಾ ಇರ್ ನ ಚೆಲ್ಲ ಬಂದಿಲ್ಲ ಕಣ್ಣುಂಟ ಹಿಂಗ ಇಂಗಂತ ಎಲ್ಲ ದುರಂತತೆ ಕೊಂಡಿಟ್ಟು ನನಗೆ ತಡೆ ಇಡ್ತ ಶಕ್ತಿ ಉಂಡು ಆದ್ರೆ ನಂಗೆಲ್ಲರೂ ಹಾಕೊಣು ನಂಗೆ ಎಲ್ಲಾರು ಚಿತ್ತು ಚುತ್ತುಮುತ್ತು ಹಿಂಗಂತವ್ರು ಎಂದ ಹೆಂಗ ಆಕಿ ಉಂಟಿಂದ ಕಣ್ಣು ಹಿಂಗಲೆ ನಿಪ್ಪು ಆಟ ನಲ್ಲ ತರಬಿಯತ್ತು ಕೊಡ್ತಿತ್ತು ನಂಗೆ ನಲ್ಲ ತರಬೀಯತ್ ರ ಅಗತ್ಯ ಈ ಸಮಾಜದ ಖಂಡಿತ ಮಾಹಿತಿ ಉಂಟು ತರಬೇತರೆ ಕೊರತ ನಂಗಲೆ ಕೈಲುಂಡು ಆರು ಬೇಜಾರಾಯ ಕಣ್ಣ ಹೆಂಗ ಆರು ಸಂಕಷ್ಟ ನಂಗೆ ಇನ್ನಂಥ ಕಮ್ಯುನಿಟಿಗೊಂದುಂಡ ನಂಗೆ ಹಿಂದ ಕಮ್ಯುನಿಟಿಗೊಂದು ഞങ്ങളുടെ പങ്കെത്ര കണ്ണൻ കൊറോഡിയെ അങ്ങനത്തെ കമ്മ്യൂണിറ്റിയെ കമ്മ്യൂണിറ്റിയാണ് മൈക്കാലത്ത് ബാരിങ്ങ ഈ ബാരി വ്യാപാരി ബിസിനസ്മാൻഡാ എത്ര വലിയ ആൾമാരുള്ളി ചുറ്റുമുട്ടും ഞങ്ങൾ ചുറ്റുമുട്ടും എത്ര വലിയ ആൾമാരുള്ളി ഇൻസ്പയർ ആവണം എന്തൊരു നല്ലൊരു യൂണിറ്റിയെ നല്ലൊരു യൂണിറ്റി ആയിട്ട് യൂണിറ്റി ആക്കി ಅದಿ ಎಂದಿಪ ನಂಬಲ ನೊಂಬಲ ಬಂದದೇ ಸಂಕಷ್ಟ ಬಂದ ಅದಕ್ಕೆ ಪರಿಹಾರ ಕಾಣ್ರೆಂಕಿತ್ತ ನಲ್ಲೊಂದು ನಲ್ಲೊರು ಸಮಿತಿ ನಲ್ಲರ ಸಮಿತಿ ಬೇನು ಕಲ್ಮಶ ಇಲ್ಲಾತ ಒಡ್ತಾರೆ ಕಂಡೆಂಗ್ತಾರೆ ಆವಾತೆ ಅವಂದ ದೂರ ಚೆಲ್ರೆ ಊಂಡ ದೂರ ಚೆಲ್ರೆ ವರ್ಗಿಲ್ ಮುಂಡ್ರೆ ಇಂಗಂತದೊಂದ್ ಇಲ್ಲಾತಂಕ ನಲ್ಲರ ಕಲ್ಮಶ ನಲ್ಲ ಕಲ್ಮಶ ಇಲ್ಲ ಅಂಗ ನಲ್ಲೂನಿಟಿ ನನ್ನ ಬೇನು ನಂಗೆ ಎಂದ್ರ ಆಕೊಂದ ನಂಗೆ ಕಾಸು ಕೊರೋಡಿಯಾ ನಂಗೆ ಬುದ್ಧಿ ಕೊರೋಡಿ ನಂಗೆಂತ ನಾಲೆಜ್ ಇಲ್ಲ ಎತ್ತರ ನಾಲೆಜ್ ಇಲ್ಲಂಗೆತ್ತ ಹೆಂಗಂತೆ ಟ್ಯಾಲೆಂಟ್ ನನಗೆ ನಡುವಲು ಉಂಟು ಆಮೇಲೆ ಮೇಲೆ ಹಂಗೆತ್ತ ಪ್ರಯತ್ನ ಇದೂನಿಟಿ ಡೇ ಪಿನ್ನ ತರಬೇತರು ಬೆಳ್ಳಿ ಅಗತ್ಯ ಉಂಟು ಈ ಕೌಮು ಎದೇ ಕಾರಣಕ್ಕೆ ಇಂಗೆಂಥವ್ರ ತೀರ್ಮಾನಕ್ಕೆ ಬರೋಗೆ ತೀರ್ ಎಂತ ಎದೇ ದುರಂತ ಏನು ಮುನ್ನಲು ಈ ಸಮುದಾಯದಲ್ಲಿ ಕಾಣಬೇಡ ಆರದು ನಂಗೆ ಹೆಂಗಿಂಥವರು ಅಟೆಂಪ್ಟ್ ನಂಗೆ ಕಾಂಡೆ ಬ್ಯಾಂಡ அகன் துருக்கி நான் எல்லாருக்கும் நல்லது வயசுறேன் கேத்தேன் எல்லார்ட்டையும் சிரிச்சிட்டு நல்ல அவர் தரட்டு ஆமீன் இழிக்கிறேன் கேத்தேன் அவ ஒரு கல்புர் அல்லாஹூரட்டு அபுல்லால குடும்பத்தங்கள்ட்ட அயல்டைய அபிமானிங்கும் அல்லாஹூ நொம்பல்துல்ல சக்தி அல்லாஹூ தரட்டு அல்லாஹு நாங்கள் எல்லாரும் ஒட்டு ஜன்னாத்துட்டு ஆமீன் யார் அபுல்லமீன் ஜிசாக்காலை வரமத்துல்ல